ನಟ ದರ್ಶನ್ ಅಭಿನಯದ ಡೆವಿಲ್ ಚಿತ್ರದ ಭರ್ಜರಿ ಯಶಸ್ಸಿನ ಸಂಭ್ರಮಾಚರಣೆಗಾಗಿ ದಾವಣಗೆರೆ ದರ್ಶನ್ ಅಭಿಮಾನಿಗಳ ಸಂಘವು ನಗರದಲ್ಲಿ ವಿಶೇಷ ಪೂಜೆ ಹಾಗೂ ಬೃಹತ್ ಬೈಕ್ ಆಟೋ ರ್ಯಾಲಿಗಳನ್ನು ಆಯೋಜಿಸಿತ್ತು. ನಗರದ ಶ್ರೀ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ನೂರಾರು ಅಭಿಮಾನಿಗಳು ಸೇರಿ ಚಿತ್ರದ ಯಶಸ್ಸಿಗಾಗಿ ದೇವಿಗೆ ಪೂಜೆಯನ್ನ ಸಲ್ಲಿಸಿದರು. ಬಳಿಕ ದೇವಸ್ಥಾನದಿಂದ ಹೊರಟ ರ್ಯಾಲಿಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ದರ್ಶನ್ ಪರ ಘೋಷಣೆಗಳು ಮೊಳಗಿ ಅಭಿಮಾನಿಗಳ ಉತ್ಸಾಹ ಸಂಭ್ರಮದ ವಾತಾವರಣ ಸೃಷ್ಟಿಸಿತು. ಈ ಕಾರ್ಯಕ್ರಮವನ್ನ ಅರುಣ್ ಕುಮಾರ್ ಮತ್ತು ದೊಡ್ಡೇಶ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಇನ್ನು ಡೆವಿಲ್ ಸಿನಿಮಾವು ಕೂಡ ಇವತ್ತು ಇನ್ನೇನು ಕೆಲವೇ ದಿನಗಳಲ್ಲಿ ತೆರೆ ಕಾಣ್ತದೆ. ಅದರಷ್ಟು ಫ್ಯಾನ್ಸ್ ಅಭಿಮಾನಿಗಳು ಕೂಡ ಇವತ್ತು ಬೈಕ್ ರ್ಯಾಲಿಯ ಮೂಲಕ ಒಂದು ಪ್ರಮೋಷನ್ ಮಾಡ್ತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ರ, ಸಾಕಷ್ಟು ಬೈಕ್ಗಳ ಮೂಲಕ, ಆಟೋಗಳ ಮೂಲಕ ಅಭಿಮಾನಿಗಳು ಒಂದು ಆ, ಮೆರವಣಿಗೆ ಮಾಡ್ತಾ ಇವತ್ತು ಒಂದು ಸಿನಿಮಾವನ್ನ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಬಹುಶಃ ಇಂಥ ಆ, ವಿಶೇಷವಾಗಿ ಏನ್ ಹೇಳ್ಬೇಕಪ್ಪ ಅಂದ್ರೆ, ದರ್ಶನ್ ಅವರು ಆ ಇಲ್ಲಿದ್ರು ಕೂಡ ಅವರ ಅಭಿಮಾನಿಗಳು.